ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. yaganti ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ. ಶಿವನಿಗೆ ಅರ್ಪಿತವಾಗಿರುವ yaganti ದೇವಸ್ಥಾನ. ಈ ದೇವಾಲಯವು andhrapradesh ದ ಕರ್ನೂಲ್ ಜಿಲ್ಲೆಯಲ್ಲಿದೆ. yaganti ದೇವಸ್ಥಾನವನ್ನು ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಎಂದೂ ಕರೆಯುತ್ತಾರೆ. ಶ್ರೀ ವೀರಭದ್ರಸ್ವಾಮಿ ಈ ದೇವಾಲಯದ ಕ್ಷೇತ್ರಪಾಲಕ. yaganti ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನದ ಕುರಿತು ಹದಿನೈದನೇ ಶತಮಾನದಲ್ಲಿ ಸಂಗಮ ವಿಜಯನಗರ ಸಾಮ್ರಾಜ್ಯದ ರಾಜ ಹರಿಹರ ಬುಕ್ಕರಾಯರು ನಿರ್ಮಿಸಿದ ಶ್ರೀ yaganti ಉಮಾಮಹೇಶ್ವರ ದೇವಸ್ಥಾನ. ಈ ದೇವಾಲಯವು ಸುಂದರವಾಗಿದ್ದು ಯರ್ರಾಮಲ ಬೆಟ್ಟಗಳ ಮಧ್ಯದಲ್ಲಿದೆ. ಇಲ್ಲಿ pothaluri ವೀರಬ್ರಹ್ಮಂ ಗುರು ಅವರಂತಹ ಸಾಕಷ್ಟು ಸಂತರು ಇರುವ ದೇವಾಲಯದ ಗುಡ್ಡಗಾಡು ಸುತ್ತಲಿನ ಹಲವಾರು ಗುಹೆಗಳು. ದೇವಾಲಯವು ಒಂದೇ ಕಲ್ಲಿನಲ್ಲಿ ಶಿವ ಮತ್ತು ಪಾರ್ವತಿಯ ಮುಖ್ಯ ವಿಗ್ರಹಗಳನ್ನು ಹೊಂದಿದೆ. ಈ ದೇವಾಲಯವು ಶಿವನ ವಿಗ್ರಹ ರೂಪದಲ್ಲಿ ಪೂಜಿಸಿದ ಏಕೈಕ ಸ್ಥಳವಾಗಿದೆ. ಅರ್ಧನಾರೀಶ್ವರನ ರೂಪದಲ್ಲಿ ಕಾಣಿಸಿಕೊಳ್ಳಲು ಶಿವನು ಅಗಸ್ತ್ಯನನ್ನು ಮಾಡಿದನೆಂದು ಇಲ್ಲಿ ಜನರು ನಂಬುತ್ತಾರೆ. ಈ ದೇವಾಲಯದಲ್ಲಿರುವ nandi ವಿಗ್ರಹವು ಗಾತ್ರದಲ್ಲಿ ಹೆಚ್ಚಾಗುತ್ತಿದೆ. yaganti ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ. ಅಗಸ್ತ್ಯರು ಪ್ರಸಿದ್ಧ ಸಂತ ಮತ್ತು ಸಪ್ತಋಷಿಗಳಲ್ಲಿ ಒಬ್ಬ ಒಬ್ಬರು. ದಂತಕಥೆಗಳ ಆಧಾರದ ಮೇಲೆ ಅವರು ಯಾಗಂಟಿಯಲ್ಲಿ ವಿಷ್ಣುವಿಗೆ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದರು. ಅದರ ನಂತರ ಅವರು ವಿಷ್ಣುವಿನ ಮೂರ್ತಿಗೆ ಧಾರ್ಮಿಕ ವಿಧಿ ಮತ್ತು ಪೂಜೆಗಳನ್ನು ಮಾಡಿದರು. ಆದರೆ ಪಾದದ ಹೆಬ್ಬೆರಳಿನ ಉಗುರು ಮುರಿಯುವುದನ್ನು ಅವರು ಕಂಡುಕೊಂಡರು. ಇದಕ್ಕಾಗಿ ಶಿವನು ಅವನ ಪ್ರಾರ್ಥನೆಗಾಗಿ ಕಾಣಿಸಿಕೊಂಡನು ಮತ್ತು ಕೈಲಾಸಕ್ಕೆ ಕರಡಿ ಸ್ಥಳವೆಂದು ಅವನಿಗೆ ವಿವರಿಸಿದನು ಮತ್ತು ಅದು ಶಿವನ ನಿವಾಸವಾಗಿದೆ. ಆದ್ದರಿಂದ ಋಷಿಯು ಶಿವನಲ್ಲಿ ಬೇಡಿಕೊಂಡನು, ಪಾರ್ವತೀ ದೇವಿಯ ಜೊತೆಗೆ ನೀವು ಈ ಸ್ಥಳದಲ್ಲಿ ಶಾಶ್ವತೆಯನ್ನು ನೋಡಬೇಕು. ಅದಕ್ಕಾಗಿಯೇ ಈ ದೇವಾಲಯವನ್ನು ಉಮಾಮಹೇಶ್ವರ ದೇವಾಲಯ ಎಂದು ಕರೆಯಲಾಗುತ್ತದೆ. ಇಲ್ಲಿ ಉಮಾ ಎಂಬ ಹೆಸರು ಪಾರ್ವತೀ ದೇವಿಯನ್ನು ಸೂಚಿಸುತ್ತದೆ ಮತ್ತು ಮಹೇಶ್ವರ ಶಿವನನ್ನು ಸೂಚಿಸುತ್ತದೆ. yaganti ದೇವಸ್ಥಾನ ನಂದಿಯ ಮಹತ್ವ. ಶಿವ ಮತ್ತು ಪಾರ್ವತೀ ದೇವಿಯನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಇಲ್ಲಿ ಪುಷ್ಕರಣಿಯು ದೇವಾಲಯದ ಪವಿತ್ರ ತೊಟ್ಟಿಯಾಗಿದೆ ಮತ್ತು ಈ ತೊಟ್ಟಿಯಲ್ಲಿನ ನೀರು ಬೆಟ್ಟದ ಕೆಳಗಿನಿಂದ ಹರಿಯುತ್ತದೆ. ಈ ದೇವಾಲಯದಲ್ಲಿ ಭಗವಾನ್ ನಂದೀಶ್ವರ ಗಾತ್ರದಲ್ಲಿ ಅಂದರೆ ಇಪ್ಪತ್ತು ವರ್ಷಗಳಿಂದ ಒಂದು ಇಂಚು ಹೆಚ್ಚಾಗುತ್ತಿದೆ. ಅಗಸ್ತ್ಯರು ಕಾಗೆಗಳಿಗೆ ಶಾಪ ನೀಡುತ್ತಾರೆ ಮತ್ತು ಅವರು ತಮ್ಮ ಆವರಣವನ್ನು ಪ್ರವೇಶಿಸದಂತೆ ತಡೆಯುತ್ತಾರೆ. nandi ವಿಗ್ರಹವು ಗಾತ್ರದಲ್ಲಿ ಹೆಚ್ಚಾಗುತ್ತಿದೆ ಎಂಬ ಕಾರಣಕ್ಕಾಗಿ ಒಂದು ಕಂಬವನ್ನು ತೆಗೆದುಹಾಕಲಾಗಿದೆ. ದೇವಾಲಯದ ಅರ್ಚಕರು ಪ್ರತಿದಿನ ದೇವಾಲಯದಲ್ಲಿ ದೀಪವನ್ನು ಬೆಳಗಿಸುತ್ತಾರೆ ಮತ್ತು ದೀಪವು ತೆರೆದ ಗಾಳಿಯಲ್ಲಿ ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಉರಿಯುತ್ತದೆ. ಈ ಸ್ಥಳದಲ್ಲಿ ಅಗಸ್ತ್ಯ ಗುಹೆ, ಶ್ರೀ pothaluri ವೀರಬ್ರಹ್ಮ ಗುರುಗಳ ಗುಹೆ ಮತ್ತು ಶ್ರೀ ವೆಂಕಟೇಶ್ವರ ಗುಹೆ ಇವೆ.
ಒಂದು ನಿಗೂಢ ಸಂಗತಿ ಎಂದರೆ, andhrapradesh ದ ಕರ್ನೂಲ್ನ ಯಾಗಂಟಿಯ ಉಮಾಮಹೇಶ್ವರ ದೇವಸ್ಥಾನದಲ್ಲಿ nandi ವಿಗ್ರಹ ಗಾತ್ರದಲ್ಲಿ ಬೆಳೆಯುತ್ತಿದೆ. ಭಾರತೀಯ ಪುರಾತತ್ವ ಸಮೀಕ್ಷೆಯ ಪ್ರಕಾರ ಬಂಡೆಯು ಇಪ್ಪತ್ತು ವರ್ಷಕ್ಕೆ ಒಂದು ಇಂಚುಗಳಷ್ಟು, ಎಂಟು ವರ್ಷಕ್ಕೆ ಹತ್ತು ಮಿಲಿಮೀಟರ್ ಬೆಳೆಯುತ್ತದೆ. ಕಲಿಯುಗದ ಅಂತ್ಯದ ವೇಳೆಗೆ yaganti basavanna ಜೀವಂತವಾಗಿ ಬಂದು ಕೂಗುತ್ತಾರೆ ಎಂದು ಸಂತ pothaluru veerubrhamendraswamy ಹೇಳುತ್ತಾರೆ. ಇದು ಸೃಷ್ಟಿಯ ಚಕ್ರದ ಅಂತ್ಯವನ್ನು ಪ್ರಕಟಿಸುತ್ತದೆ. ವಿಷ್ಣುವಿನ ಕಲ್ಕಿ ಅವತಾರವನ್ನು ಸೇವಿಸಲು ಯಾಗಂಟಿಯಲ್ಲಿರುವ ಮೂರು ಗುಹೆಗಳಿಂದ ಲಕ್ಷಾಂತರ ಕುದುರೆಗಳು ಹೊರಬರುತ್ತವೆ ಎಂದು ಹೇಳಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.